ಈ ಕೃತ್ಯವನ್ನು ನಾನು ಖಂಡಿಸುತ್ತೇನೆ ಅಪರಾಧ ಮಾಡಿದವರನ್ನ ದಂಡಿಸಬೇಕು ರಾಜ್ಯದಲ್ಲಿ ಭಾರಿ ಸಂಚಲನ ಹುಟ್ಟಿಸಿರುವ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಕೇಸನ್ನ ಎಸ್ಐಟಿ ತನಿಖೆ ನಡೆಸುತ್ತಿದ್ದು ಈ ತನಿಖೆ ಮೇಲೆ ವಿಶ್ವಾಸವಿಲ್ಲ ಎಂದು ತೀರ್ಥಹಳ್ಳಿ ಶಾಸಕ ಆರ್ಗ ಜ್ಞಾನೇಂದ್ರ ಹೇಳಿದ್ದಾರೆ ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಈ ಕೃತ್ಯ ಮಾಡಿರುವುದು ಎಷ್ಟು ಅಪರಾಧವೋ ಪೆನ್ ಡ್ರೈವ್ಗಳನ್ನು ಹಂಚಿರುವುದು ಅಷ್ಟೇ ಅಪರಾಧ ಈ ಬಗ್ಗೆ ತನಿಖೆ ಆಗುತ್ತಿಲ್ಲ ರಾಜ್ಯದಲ್ಲಿ ಈ ಪ್ರಕರಣದಿಂದಾಗಿ ಕುಟುಂಬವೊಂದನ್ನು ರಾಜಕೀಯವಾಗಿ ಮುಗಿಸುವ ಪ್ರಯತ್ನ ಆಗುತ್ತಿದೆ ಹಾಗಾಗಿ ಪ್ರಜ್ವಲ್ ಕೇಸನ್ನ ಸಿಬಿಐಗೆ ವಹಿಸಬೇಕೆಂದು ಹೇಳಿದರು ಈ ನಾನು ಮತ್ತು ಅಪರಾಧ ಮಾಡುವ ನೇಮಕ ಮಾಡಿದ್ದಾರೆ ಆದರೆ ಎಲ್ಲಕ್ಕಿಂತ ಹೆಚ್ಚು ಏನು ಕೃತ್ಯ ಮಾಡಿದ್ದಾರೆ ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂತ ಡಿಗಳು ಇನ್ನ ಪೆನ್ ಡ್ರೈವ್ಗಳನ್ನು ಸಾವಿರಾರನ್ನ ಮಾಡಿ ವಿತರಣೆ ಮಾಡಿ ಹೆಣ್ಣು ಮಕ್ಕಳನ್ನ ಬೀದಿ ಮೇಲೆ ತಂದಂಥ ಯಾರಿದ್ದಾರೆ ಅವರು ಕೂಡ ಇಷ್ಟೇ ದೊಡ್ಡ ಅಪರಾಧಿಗಳು ಅದನ್ನು ಈ ಸರ್ಕಾರ ಹಿಡಿತಾ ಇಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಆ ಪೆನ್ ಡ್ರೈವ್ಗಳು ಮಲೇಷ್ಯಾದಲ್ಲಿ ತಯಾರಾಗಿದ್ದಾವೆ ಅನ್ನುವಂಥದ್ದು ಇತ್ತೀಚಿನ ಚರ್ಚೆ ಎಲ್ಲಕ್ಕಿಂತ ಹೆಚ್ಚಾಗಿ ಇಂಥ ಒಂದು ಪ್ರಕರಣನ ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಇದು ನಾಚಿಕೆ ಇಡೀ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇವರೆಲ್ಲರೂ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಈ ರೀತಿ ಹೇಸಿಗೆಯ ರಾಜಕಾರಣದ ರಾಜಕಾರಣದ ಮಟ್ಟಕ್ಕೆ ಇಳಿದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇನ್ನೇನು ಈ ರಾಜ್ಯದ ಆಡಳಿತ ನಡೆಸುತ್ತೆ ಅಂತ ಹೇಳಿ ಗೊತ್ತಿಲ್ಲ ವಿಶೇಷವಾಗಿ ಉಪಮುಖ್ಯಮಂತ್ರಿ ಈಗಾಗಲೇ ಎರಡು ಮೂರು ಪ್ರಕರಣ ಆಯಿತು ಇನ್ನೇನೇನು ಆಗ್ತದೆ ಗೊತ್ತಿಲ್ಲ ಇನ್ನು ಮುಂದೆಯೂ ಕೂಡ ಇದೆ ಇದು ಇದು ನಿಜವ ನೈಜತೆ ಹೊರಗೆ ಬರಬೇಕಾಗತ್ತೆ ಯಾವ್ಯಾವ ಮುಖದಲ್ಲಿ ನನ್ನ ಇದನ್ನು ಈ ಕೃತ್ಯವನ್ನು ಮಾಡಿ ಹೊರಗೆ ಕೆಳಗಿದ್ದಾರೆ ಅಂತೇಳಿ ಹೇಳಿ ಗೊತ್ತಾಗ್ತಾ ಇಲ್ಲ ಎಲ್ಲಕ್ಕಿಂತ ಹೆಚ್ಚಾಗಿ ವಿಶೇಷವಾಗಿ ದೇವೇಗೌಡರ ಈ ವಯಸ್ಸಿನ ಅವರಿಗೆ ನೋವುಂಟು ಮಾಡಬೇಕು ಮನೋವ ಮಾನಸಿಕವಾಗಿ ಅವರನ್ನ ಮುಗಿಸ್ಬೇಕು ಅಂತ ಹೇಳಿ ಏನಿದ್ದಾರೆ ಮತ್ತು ಇದರ ಹಿಂದಕ್ಕೆ ಒಕ್ಕಲಿಗ ನಾಯಕತ್ವ ಅದು ಪ್ರಶ್ನೆ ಇದೆ ಇದರ ಹಿಂದಕ್ಕೆ ಅಂತೇಳಿ ಹೇಳಿ ನಮ್ಗೆ ಇತ್ತೀಚಿನ ವಿದ್ಯಮಾನಗಳಿಂದ ಗೊತ್ತಾಗ್ತಾ ಇದೆ ಎಸ್ ಐ ಟಿ ತನಿಖೆ ಪಾರದರ್ಶಕವಾಗಿಲ್ಲ ಅಂತೇಳಿ ಚಿಕ್ಕ ಮಕ್ಕಳಿಗೂ ಗೊತ್ತಾಗ್ತದೆ ಪಾರದರ್ಶಕವಾಗಿಲ್ಲ ಅದು ಅಲ್ಲಿರುವಂಥ ಅಧಿಕಾರಿಗಳು ಒಳ್ಳೆಯವರು ಆದರೂ ಕೂಡ ಫ್ರೀ ಹ್ಯಾಂಡ್ ಕೊಡಲಿಲ್ಲ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಯ ನಿರ್ದೇಶನ ಪ್ರಕಾರ ಇದು ನಡೀತಾ ಇದೆ ಆದ್ದರಿಂದ ಪಾರದರ್ಶಕವಾಗಿಲ್ಲ ಸಿ ಬಿ ಐಗೆ ತಕ್ಷಣ ವಹಿಸ್ಬೇಕು ತಕ್ಷಣ ವಹಿಸ್ಬೇಕು ಇದು ವಿದೇಶದಲ್ಲಿ ಅವರಿದ್ದಾರೆ ವಿದೇಶದಲ್ಲಿ ಇದು ತಯ ಪೆನ್ ಡ್ರೈವ್ ತಯಾರಾಗಿದೆ ಅನ್ನುವಂಥದ್ದಿದೆ ಹಾಗಾಗಿ ರಾಜ್ಯದ ಎಲ್ಲೆಯನ್ನು ಮೀರಿರ್ತಕ್ಕಂಥದ್ದು ಸಂಗತಿಗಳು ಇದರಲ್ಲಿ ಇರೋದ್ರಿಂದ ತಕ್ಷಣ ಸಿ ಬಿ ಐಗೆ ವಹಿಸಬೇಕು ಯಾವುದೇ ಒತ್ತಡಗಳಿಂದನೇ ಸಿ ಬಿ ಐ ಇದನ್ನು ಕೈ ಹಾಕಿ ಹೊರಗೆ ತರಬೇಕು ಮತ್ತು ಆ ಅಪಹರಣದ ಇದು ಕೂಡ ಚರ್ಚೆ ಆಗ್ತಾ ಇದೆ ಆಗಿದೆ ಆಗಲಿಲ್ಲ ಇವೆಲ್ಲ ಚರ್ಚೆ ಆಗ್ತಾ ಇದೆ ಹಾಗಾಗಿ ಇದು ಸರಿಯಾದ ರೀತಿ ಚರ್ಚೆ ಇದು ಎನ್ಕ್ವೈರಿ ಖಂಡಿತವಾಗೂ ಇಲ್ಲ ಇದನ್ನ ರಾಜಕೀಯವಾಗಿ ಒಬ್ಬರನ್ನು ಮುಗಿಸುವಂತ ಒಂದು ಕುಟುಂಬವನ್ನ ಮುಗಿಸುವಂತ ಸಣ್ಣ ಇದನ್ನು ಬಳಕೆ ಮಾಡ್ಕೊಂಡು ನಡೀತಾ ಇದೆ ಸರ್ ಅವರು ಆರೋಪ ಮಾಡಿದ್ದಾರೆ ನಾನು ಹೇಳ್ತಾ ಇದ್ದೀನಿ ಡಿ ಕೆ ಶಿವಕುಮಾರ್ ಇದ್ದಾರೆ ಇದ್ರ ಹಿಂದಕ್ಕೆ ಸಿದ್ದರಾಮಯ್ಯನವರು ಇದ್ದಾರೆ ಒಂದು ಕಮ್ಯುನಿಟಿಗೆ ಅವಮಾನ ಮಾಡುವಂತ ಎಲ್ಲ ಷಡ್ಯಂತ್ರಗಳು ಕೂಡ ಇದರಲ್ಲಿ ನಡೆದಿದ್ದಾವೆ ಇದು ಆ ಕಮ್ಯುನಿಟಿ ಸಹಿಸೋದಿಲ್ಲ ಖಂಡಿತವಾಗೂ ಸಹಿಸೋದಿಲ್ಲ ಇದರ ಫಲವನ್ನು ಉಣ್ಣಾಗ್ತದಿದ್ರು ಈ ಸರ್ಕಾರ ಪೆಂಡ್ರೈವ್ನ ಯಾರು ತಯಾರು ಮಾಡಿದ್ದಾರೆ ಬಿಡುಗಡೆ ಮಾಡೋದಂತು ಹೊರ್ಗಾಕದಂತೂ ಅಷ್ಟೇ ಅಪರಾಧ ಅದು ಆಗ ಹಾಕ್ಬಾರ್ದು ಕಂಪ್ಲೇಂಟ್ ಕೊಡಬೇಕು ಕಾನೂನು ಪ್ರಕಾರ ಎನ್ಕ್ವೈರಿ ನಡೀಲಿ ಅದೆಲ್ಲ ಏನು ತೊಂದರೆ ಇಲ್ಲ ಇದು ಸಾರ್ವಜನಿಕರಿಗೆ ವಿತರಣೆ ಮಾಡಿದ್ದಾರೆ ಅವ್ರು ಯಾರು ಅಂತೇಳಿ ಹೇಳಿ ಹೊರಗೆ ಬರಬೇಕಲ್ಲ ಅದನ್ನು ಮುಟ್ಟಕ್ಕೆ ಹೋಗ್ತಾ ಇಲ್ಲ ಈ ಸರ್ಕಾರ ಅದನ್ನು ಅಂಥ ಅಪರಾಧಿಗಳನ್ನ ತಕ್ಷಣ ಬಂಧಿಸಬೇಕು ಮತ್ತು ಈ ಸರ್ಕಾರ ಒತ್ತಡದಲ್ಲಿ ಎಸ್ ಐ ಟಿಯನ್ನು ಮಾಡ್ತಾ ಇದೆ ಅದು ಪಾರದರ್ಶಕವಾಗಿಲ್ಲ ಸಿ ಬಿ ಐ ಕೊಡಬೇಕು ಸಾರ್ ಇದನ್ನು ಸಿ ಬಿ ಗೊತ್ತಿದ್ದರೆ ಒಂದು ಕ್ಷಣವೂ ಸಹಿಸೋದಿಲ್ಲ ಮೊನ್ನೆ ಅಮಿತ್ ಶಾ ಜಿಯವರು ಹೇಳಿದ್ರು ಮತ್ತು ನರೇಂದ್ರ ಮೋದಿಯವರು ಹೇಳಿದರು ಇದು ಜೀರೋ ಟಾಲರೆನ್ಸ್ ಅಂತೇಳಿ ಹೇಳುವಂಥದ್ದನ್ನ ಹೇಳಿದ್ದಾರೆ ನಾಲ್ಕು ವರ್ಷದ ಹಿಂದಿನ ಪೆಂಡ್ರೈವ್ಗಳು ಈ ಘಟನೆಗಳನ್ನು ಈಗ ಯಾಕೆ ಅವ್ರಿಗೆ ತರ್ತಾ ಇದ್ದಾರೆ ಅವರು ಒಟ್ಟೊಟ್ಟಿಗೆ ಇದ್ದರು ಅವಾಗ ತರಬೇಕಾಗಿತ್ತು ಇದು ಹಿಂದಕ್ಕೆ ಬಹಳ ದೊಡ್ಡ ಷಡ್ಯಂತ್ರ ಇದೆ ನನ್ನ ನನ್ನ ಮಾಹಿತಿ ಇಲ್ಲ ಬಟ್ ಯಾವ ಪತ್ರ ಬರೆದಿದ್ದಾರೆ ಏನು ಡೀಟೈಲ್ ಎನ್ಕ್ವೈರಿ ಆಗಲಿ ಸರ್ ಏನು ಪ್ರಶ್ನೆ ಇಲ್ಲ ನಾಲ್ಕು ವರ್ಷದಿಂದ ಇವ್ರಿಗೆ ಗೊತ್ತಿದ್ದರೂ ಕೂಡ ವಿಶೇಷವಾಗಿ ಮೊನ್ನೆ ದಿನ ಶಿವರಾಮೇಗೌಡರು ಎಲ್ಲ ಶಿವರಾಮೇಗೌಡರು ಡಿ ಕೆ ಶಿವಕುಮಾರ್ ಅವರು ದೇವರಾಜೇಗೌಡರ ಹತ್ರ ಮಾತಾಡಿರ್ತಕ್ಕಂಥ ಸಿ ಡಿ ಈಗಾಗಲೇ ರಿಲೀಸ್ ಆಗಿದೆ ಇನ್ನೂ ಅನೇಕ ಇದು ಹೊರಗೆ ಬರ್ತಾ ಇದೆ ಆದ್ದರಿಂದ ಇದು ಎನ್ಕ್ವೈರಿ ಥರ ಆಗಬೇಕು ಅಂತೇಳಿದ್ರೆ ಸಿ ಬಿ ಐಗೆ ವಹಿಸಬೇಕು ಅಂತ ನಾನು ಒತ್ತಾಯಿಸ್ತೇನೆ